ನಾ ಹೇಳಲ್ಲ.
ಹೆಂಗ್ರಿ?
ಎಷ್ಟೋ ಯವನಿನಿ ತಿರುಗಾಡಿ ಬಂದಿದೆ ನೀನು ಇಲ್ಲಿಯ.
ಎಲ್ಲಿಯ ತನಕ
ಏ ಯಾವ್ಯಾವ ಜನ್ಮದಾಗ
ಏನೇನ ಸುಖ ಐತಿ ಹೇಳ್ತಮ್ಮ ನಿನ್ನ ಭೋಗಕ್ಕ,
ಹೇಳ್ತಮ್ಮ ನಿನ್ನ ಆ ಹೇಳು ಹುಡುಗ.
ಹೇಳು ಹುಡುಗ ನಿನ್ನ ಭೋಗಕ್ಕ.
ಏ ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು ಹೋಗಿ ಬಿದ್ದಿದೆ ಗದ್ದಲಕ. ಒಮ್ಮೆ ಮಾಡಿ ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದುರಾಗ ತಪ್ಪ್ಯದ ನಿಮ್ಮದ ಲೆಕ್ಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದುರಾಗ ತಪ್ಪ್ಯದ ನಿಮ್ಮದು ಲೆಕ್ಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲಮಾಕ.
ಓಹೋ,
ಸುಳ್ಳ ತಿರುಗ್ಯಾಡಿ ಸುಳ್ಳು ತಿರುಗ್ಯಾಡಿ ಹೊಡಿಬ್ಯಾಡ್ರೋ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳು ತಿರುಗ್ಯಾಡಿ ಹೊಡಿಬ್ಯಾಡ್ರೋ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕ ಮೊದಲ.
ಮೊದಲ ಮಾನವ ಕೊಲಕ,
ಏ ಉಂಡವರಲ್ಲಿ ದುಡಿಬೇಕ ಮನುಜ ಉಪಕಾರ ತೀರುವ, ಆ ಉಪಕಾರ.
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ಏ ತುತ್ತ ಕೂಳಿಗಾಗಿ ಎಚ್ಚರ್ಲೆ ದುಡಿತಾವ,
ತೊತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತವ
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ ಮನಿಯಾಗ ನಾಯಿ ಬೆಕ್ಕ.
ಬೆಕ್ಕ.
ಅಂತ ಪ್ರಾಣಿದು ಅಂತ ಪ್ರಾಣಿದು ನೋಡಿ ಮಾಡ ಬದಕ, ಗರ್ವ ಹಂಕಾರ ಹುಡುಗ ನಿನಗ್ಯಾ ಅಂತ ಪ್ರಾಣಿದು
ನಿನಗ್ಯಾಕ? ಓಹೋ.
ತಮ್ಮ
ಯಾಕ್ ತರಬಿದ್ರ ಗಾಡಿ?
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ ಮನಿಯಾಗ ನಾಯಿ ಬೆಕ್ಕ.
ನಾಯಿ ಬೇಕಾ?
ನೋಡ್ರಿ, ಪ್ರಾಣಿಗೆ ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಮನಿ ಮುಂದೊಂದು ನಾಯಿ ಆದ ಹೊಡ್ತಪ್ಪ ಅಂತಂದ್ರ ನಮ್ಮ ಕೈ ಒಳಗಿರ್ತಕ್ಕಂಥ ರೊಟ್ಟಿ ಅರ್ಧ ಮುರಿದು ಅದಕ್ಕೆ ಹಾಕಿದೇವಪ್ಪ ಅಂತಂದ್ರ ಅದು ಏನ್ ಮಾಡ್ತದ?
ಆಹಾ, ಹೆಂಗ್ರಿವ? ಹೌದು. ಆಹಾ, ಏನ್ ಮಾಡ್ತದ್ರಿವ?
ಅದರ ಜೀವನ ಇರುತ್ತನ ನಮ್ಮ ಮನಿ ಕಾಯ್ತದ. ಯಾರ ಹೊಸಬ್ರು ಬಂದ್ರಪ್ಪ ಅಂತಂದ್ರ ಹೆಂಗ್ ಬೊಗಳ್ತದ?
ಬೊಗಳತದ. ನಾ ಹೇಳಲ್ಲ.
ಹೆಂಗ್ರಿ? ಹಂಗಲ್ರಿ, ನಾ ಮಾತಾಡ್ದ ಅರ್ಥ ತಿಳ್ಕೊರಿ ನೀವು ಮೊದಲು. ನಾನು ಅಳಿಗನಗತಿ ಮಾಡಿದ್ರೆ ಹೆಂಗ್ ಮಾಡ್ಲಿ? ಇರ್ಲಿ.
ಆಹಾ.
ಅದೇ ತಮ್ಮ ಏನ್ ಮಾಡ್ತದ ನಾಯಿ?
ಆಹಾ, ಏನ್ರಿವ?
ಅದರ ಜೀವನ ಇರುತ್ತಾನ ನಮ್ಮ ಮನಿ ಬಾಕ್ಲಾ ಕಾಯ್ತದ.
ಕಾಯ್ತದ ಕಾಯ್ತದ.
ಕರೆ ಮನುಷ್ಯರಿಗೆ ಏನ್ ಮಾಡಿದೆಪ್ಪ ಅಂತ ಕೇಳಿದ್ರ, ನಮ್ಮ ಮನಿ ಒಳಗ ಕರೆದು ತುರ್ಬ ಹಿಡಿದು ತುಪ್ಪ ಉಣಿಸಿದ್ರ ಸಹಿತ ಮನುಷ್ಯರ ಏನ್ರ ಅವರು ಹಿಡ್ತಾರೇನು?
ಆಹಾ, ಏನ್ ಮಾಡ್ತದ್ರಿವ? ಹಿಡಿಯಂಗಿಲ್ಲವ ಅವ.
ಇದು ಬಿಡು, ಅನ್ನಾಗ ಕೇಳೋದದ ಬಿಡ್ರಿ ಅಂದಾನಲ್ಲ
ಆಹಾ, ಏನ್ ಕೇಳೋದೈತೆ ಅವನಿಗೆ?
ಅಣ್ಣ, ಮನುಷ್ಯರ ಅವ್ರು ಹಿಡಿತಾರಿ? ಅಣ್ಣ ಹಾಡೋದು ಮಾತಾಡೋದು ಎಲ್ಲಾನು ಖೂನ್ ಇರ್ತದ ನಿಮಗೆ, ಎಲ್ಲ ಯೂಟ್ಯೂಬ್ದೊಳಗೆ ಬಂದದ. ಇರ್ಲಿ, ಹೆಂಗ್ರಿ ಅವ್ರ ಹಾಡೆ ಕೇಳಿಲ್ರಿ? ಬರಾಬರಿ.
ನಿದ್ದೆ ಎತ್ತಿತ್ತು ಅವನಿಗೆ ಇಡ್ತಾನ.
ಈ ಅದಕ್ಕೆ ಹೇಳೋದ ತುಂಬಿದ ಕೊಡ ಎಂದು ತಿಳ್ಕೋದಿಲ್ಲ.
ನಾ ಏನಾನ ಎಚ್ಚರಾಗ್ಯದ ಅವನಿಗೆ. ಹಾವ್
ಅವ್ರು ಏನು ಹೇಳ್ತಾರ ಅದ ಹಾಡೋರು ಪಕ್ಕ ಕೇಳು ಇಲ್ಲ, ಮಾತನ್ನು ಕೇಳಿಲ್ಲ, ಅವ್ರಿಗೆ ತಿಳಿದಲ್ಲ, ಸುಮ್ಮ ಮಾತಾಡ್ತಾರ ಅವ್ರು.
ಬಾಯಿ ಅವನಿಗೆ ನಿದ್ದೆ ಎತ್ತಿತ್ತು, ನಾ ಏನಾನ ಎಚ್ಚರಾಗ್ಯದ ಅವನಿಗೆ. ಏನ್ ಮಾಡ್ಬೇಕವ?
ಇರ್ಲಿ, ಬಹಳ ಮಾತಾಡೋದು ಬೇಡ, ಬ್ಯಾಡ ಅಂದ್ರ ಬಿಟ್ಟು ಬಿಡೋದು ಅಷ್ಟೇ, ಹೌದಿಲ್ಲ?
ಹಾವ್ ಹಾವ್ ಹಾವ್. ಹಾ
ಅದಕ್ಕೆ ಇರ್ಲಿ, ಅಳಿಯ ಬಂದು ಕೊತ್ತಾನ ಅಲ್ಲಿ ಇಲ್ಲಿ ಬಾ ಇಲ್ಲಿ
ಹಾ ಹಾ, ಇಲ್ಲಿ ಬಾರಪ್ಪ, ಮುಂದೆ ಬಾ.
ಇರ್ಲಿ. ಯಾಕ್ ಯಾಕಪ್ಪ ಅದಕ್ಕೆ ಅತ್ತಿರಿ ಮಗಳ ಕರ್ಕೊಂಬರಾಕಂದ ನಾವು ಹೋಗ್ತೀನಿ, ಹೌದಿಲ್ಲ?
ಹಾ ಹಾ, ಹಾವ್ ಬಂದ ದೀಪಾವಳಿ ಸನೆ.
ಅದಕ್ಕ ಇರ್ಲಿ. ಆ ಅದು ಅಂಗಿ ಮತ್ತದು ಶಾಲು ನಾನೇ ಕೊಟ್ಟಿದ್ದದು ಮದುವೆಯಾಗ, ಏನ ಚೇಂಜೇ ಆಗೋಲ್ಲ ಅದು.
ಹೌದು ಹೌದು ಹೌದು, ಚೇಂಜ್ ಆಗಂಗಿಲ್ಲ ಅದು, ಆಗಂಗಿಲ್ಲ ಅದು, ಪೂರ ಹರಿದಿಂದೆ ಆಗೋದು.
ಆ ಹಿಂಗಂದಿ. ಇರ್ಲಿ, ಹೆಂಗ ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ ತುತ್ತ ಕೋಳಿ
ಹೌದ್ ಹೆಂಗ್ರಿ ವಾ?
ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ ಮನಿಯಾಗ ನಾಯಿ ಬೆಕ್ಕ.
ಏ ಮನಿಯಾಗ ನಾಯಿ ಅಂತ ಪ್ರಾಣಿದು ಅಂತ ಪ್ರಾಣಿದು ನೋಡಿ ಮಾಡ ಬದಕ ಗರ್ವಹಕಾರ ಹುಡುಗ ನಿನ ಅಂತ ಪ್ರಾಣಿದು ನೋಡಿ ಮಾಡ ಬದುಕ ಗರ್ವಹಕಾರ ತಮ್ಮ ನಿನಗ್ಯಾಕ.
ಬದುಕ ನಿನಗ್ಯಾಕ? ಬದುಕ ನಿನಗ್ಯಾಕ?
ಏ ಕತ್ತಲ ಮಣಿ ಒಳಗೆದ್ದ ಬೆತ್ತಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಲೆ ಬಂದೇದೆ, ನಾಚಿ ಕದಿಲ ಜಲ ಸುಳ್ಳ ತಿರುಗ್ಯಾಟೆ ಸುಳ್ಳ ತಿರುಗ್ಯಾಟೆ ಹೊಡಿಬ್ಯಾಡ್ರು ಹಕ್ಕ ಹಕ್ಕ ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗ್ಯಾಟೆ ಹೊಡಿಬ್ಯಾಡ್ರು ಹಕ್ಕ ಎದರಾಗ ಎಲ್ಲದ ನಿನಗ ಸುಖ.
ಏ ನಾಡು ನಾಡಿನ ಕನಕನದಲ್ಲಿ, ನಾಡು ನಾಡಿನ ಕನಕ
ಕನಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ.
ಜಯ ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲ ಮಕ್ಕ.
ಮಕ್ಕ
ಸುಳ್ಳ ತಿರುಗಿ ಆಡಿ ಸುಳ್ಳ ತಿರುಗಿ ಆಡಿ ಹೊಡಿಬ್ಯಾಡ್ರು ಹಕ್ಕ ಹಕ್ಕ ಎದುರಾಗ ಎಲ್ಲದ ನಿನಗ ಸುಖ.
ಏ ಸುಖ.
ಸುಳ್ಳ ತಿರುಗಿ ಆಡಿ ಹೊಡಿಬ್ಯಾಡ್ರು ಹಕ್ಕ ಎದುರಾಗ ಎಲ್ಲದ ನಿನಗ ಸುಖ.
ಏ ನಾನೇ ಬಾರೆ ನನ್ನಂಗ್ಯಾರಿಲ್ಲಂತ ಮಾಡುತ್ತೀರಿ ನೀ.
ಮಾಡುತ್ತೀರಿ ನೀವು ಯಮಕ.
ಏ ಮಂದಿಗೆ ಮೋಸ ಮಾಡಿ ಬಲ್ಲಂಗ ಗಳಿಸಿದೆ
ಬೆಳ್ಳಿ ಬಂಗಾರ ರೊಕ್ಕ, ಬೆಳ್ಳಿ ಬಂಗಾರ ರೊಕ್ಕ.
ಆ ಬೆಳ್ಳಿ. ಏ ನಾನ ವೇಷ ತೊಟ್ಟು ನಾಟಕ ನಡೆಸಿರಿ,
ನಾನ ವೇಷ ತೊಟ್ಟ ನಾಟಕ ನಡೆಸಿರಿ
ನಾನ ವೇಷ ತೊಟ್ಟು ನಾಟಕ ನಡೆಸಿದಿ ಬಣ್ಣ ಹಚ್ಚಿ ಮೋಕ.
ಮೋಕಕ.
ಯಮ ಬರ್ತಾನ ಯಮ ಬರ್ತಾನ ಅದ ಮ್ಯಾಲ ಲೆಕ್ಕ ಲೆಕ್ಕ ಅಲ್ಲೇ ಮುರಿತಾನ
ಮುರಿತಾನ ಒಯ್ದು ನಿಮ್ಮ ಸೊಕ್ಕ, ಯಮ ಬರ್ತಾನ ಆದ ಮ್ಯಾಲ ಲೆಕ್ಕ.
ಯಮ ಬರ್ತಾನ ಅಲ್ಲೇ ಮುರಿತಾನ್ರ ಒಯ್ದು ನಿಮ್ದು
ಏ ನಾಡೋ ನಾಡಿನ ಕನಕಾನದಲ್ಲಿ, ನಾಡೋ ನಾಡಿನ ಕನಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಜಯ ಭಾರತ ಮಾತೆ, ಜಯ ಜಯ ಭಾರತ ಮಾತೆ.
ಏ ಸಾಧು ಸಂತರೆಲ್ಲ
ಸಾರಿ ಹೇಳರ ಮೊದಲ ಮಾನವ ಕುಲಕ.
ಮೊದಲ ಮಾನವ. ಏ ಶ್ರೇಷ್ಠ ಜಲಮವಿದು ಎಷ್ಟ ಗಳಿಬೇಡ್ರಿ
ಆಗೋದಿಲ್ರಿ ಸಾರ್ಥಕ, ಆಗೋದಿಲ್ರಿ ಸಾರ್ಥಕ.
ಆಗೋದಿಲ್ಲ. ಏ ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ
ಏ ನಾನಾರು ಹೆಂಗ ನಾನಾರಂಬುದು ಅರಿತ ಮೇಲೆ ಕಾಣೋದು ಜ್ಞಾನದ ಬೆಳಕ.
ಹಾ
ನೀ ಯಾರಿದ್ದಿ?
ನಾ ಯಾರಿದ್ದೀನಿವಾ?
ಯಾರಿದ್ಯೋ?
ನಾ ಸಿದ್ದು ಅದೀನಿ.
ಹಂಗಲ್ಲ ಮಗನ, ಈಗ ನೀ ಸಿದ್ದು ಆಗಿದ್ದಿ ಖರೆ.
ಹೆಂಗ್ರಿವಾ? ಹೌದು.
ತಾಯಿ ಗರ್ಭದೊಳಗಿದ್ದಾಗ ಏನಿದ್ದಿ?
ಕೂಸ.
ಹೊರಗೆ ಬಂದಾಗ ಏ ಹೊರಗೆ ಬಂದಾಗ ಏನ್ ಪಿಸದೇವೋ?
ಪೀಸ. ಪೀಸ ದೇವನ.
ಹಂಗಿಲ್ಲ ಅದು.
ಹಾ ಹಾ
ತಮ್ಮ, ನಿನಗೊಂದು ಮಾತು ಹೇಳೋದದ.
ಏನ್ರಿವಾ?
ನಾ ಯಾರದಿನ ಅನ್ನೋದು ಮೊದಲು ತಿಳಿಬೇಕಾಗ್ಯದ. ತಾಯಿ ಗರ್ಭದೊಳಗಿದ್ದಾಗ ಬಂದಿದ ಕರೆ, ಸುಳ್ಳಿನ ಹೆಸರು ಇಟ್ಟಿದಾರ ಅಷ್ಟೇ.
ಹೌದು. ಹಾ ಹಾ ಸುಳ್ಳಿನ ಹೆಸರ.
ಏನೋ ಅದಕ್ಕ ಮೊದಲು ನಿನಗೇನ್ ಕರಿತಿರು?
ಏನ್ರಿವಾ?
ಕೂಸೆ ಅಲ್ಲ.
ಹೌದು ಹೌದು.
ಹಂಗ ತಮ್ಮ, ಹಿಂದಿನ ಜನ್ಮದೊಳಗ ನಾ ಏನಾಗಿದ್ದೀನಿ ಅನ್ನೋದು ಇದು ತಿಳಿದೇವಪ್ಪ ಅಂತಂದ್ರ ಮುಂದ ನಮ್ಮ ದಾರಿ ಸರಳವಾಗಿ ನಡಿತೈತಿ.
ಹಾ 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 ಹೌದು ಹೌದು.
ನಾ ಏನ್ ಯಾರಿದ್ದೀನಿ ಅನ್ನೋದು ತಿಳಿಬೇಕಾಗಿತ್ತಪ್ಪ ಅಂತಂದ್ರ ನಮಗ ಗುರು ಅಂತಕ್ಕಂತ ಒಬ್ಬ ಗಂಡ ಬೇಕು.
ಏನ್ ಮಾಡ್ಬೇಕವ? ಹೌದ್ ಹೌದ್.
ಗುರುವಿನ ಗುಳ್ಳ ಕಟ್ಕೊಂಡೇವಪ್ಪ ಅಂತಂದ್ರ ಮುಂದ ನಮ್ಮ ದಾರಿ ಸರಳ ಆಗ್ತದ.
ಹಾ ಹಾ ಸರಳ ಆತದ. ಹೌದ್.
ಅದಕ್ಕ ಹೆಂಗ?
ಹೆಂಗ್ರಿವ?
ನಾನಾರಂಬೋದು ಅರಿತ ಮೇಲೆ ನಾನಾರ
ಯಾರೆಂಬುದು ಅರಿತ ಮೇಲೆ
ಏ ಕಾಣೋದು ಜ್ಞಾನದ ಬೆಳಕ. ಶಿವ ವೈತಾನ ಶಿವ ವೈತಾನ ಬಂದು ಮೋಕ್ಷಕ ತಾ ಇರುವಂತ ಮುಕ್ತಿ ಮಂದಿರಕ. ಶಿವ ವೈತಾನ ಬಂದು ಮೋಕ್ಷಕ ತಾ ಇರುವಂತ ಮುಕ್ತಿ ಮಂದಿರಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲ ಮಕ್ಕ. ಸುಳ್ಳ ತಿರುಗಿ ಆಡೆ, ಸುಳ್ಳ ತಿರುಗಿ ಆಡೆ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಿ ಆಡೆ ಹೊಡಿಬ್ಯಾಡ್ರು ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಧರೆಯೊಳು ಮೆರೆಯುವ ಕಲಬುರ್ಗಿ ಊರ ಹೆಸರಾಯ್ತು.
ಹೆಸರಾಯ್ತು ದೇಶಕ್ಕ.
ಏ ಮಳ್ಳಿ ಸ್ವಾಮಿ ಮುತ್ತಿನ ವರವಾಯಿತಿ
ಸದ ನಮ್ಮ ಮ್ಯಾಳಕ್ಕ, ಸದ ನಮ್ಮ ಮ್ಯಾಳಕ್ಕ.
ಆಸ. ಏ ಮುರುಗಾನೋ ರಾಚಂದ್ರ ಮಾಸ್ತರ,
ಮುರುಘಾನೋ ರಾಜೇಂದ್ರ ಮಾಸ್ತರ
ಏ ಮುರುಗಾನೋ ರಾಚಂದ್ರ ಮಾಸ್ತರ ಬರ್ದ ಇಂತ ಕವತೋಕ.
ಬರದ ಎಂತ ಕವತೋಕ.
ಲಕ್ಷ್ಮಿ ಹಾಡಿ ಲಕ್ಷ್ಮಿ ಹಾಡೈತಿ ಶಾಳ ದೈವಕ, ಕೇಳಿದ್ರ ಆನಂದ ಆಗೋದು ಮನಕ. ಲಕ್ಷ್ಮಿ ಹಾಡೈತಿ ಶಾಳ ದೈವಕ, ಕೇಳಿದ್ರ ಆನಂದ ಆಗುದು ನಿಮ್ಮ ಮನಕ.
ಏ ನಾಡು ನಾಡಿನ ಕನಕಾನದಲ್ಲಿ, ನಾಡು ನಾಡಿನ ಕನಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಜಯ ಭಾರತ ಮಾತೆ, ಜಯ ಜಯ ಭಾರತ ಮಾತೆ.
ಏ ಧರ್.